ಸರ್ ಹಾಗೂ ಆನಂದ್ ಸರ್ ಅವರು ಸೇರ್ಕೊಂಡಿದ್ದಾರೆ ಅವರು ಗೌರವಿಸೋಕೆ. ನಮ್ಮೆಲ್ಲರೂ ರಂಜಿಸೋದಕ್ಕೆ ಕುಮಾರಸ್ವಾಮಿ ಸರ್ ಸಹ ಧನ್ಯವಾದಗಳು ಹೇಳ್ತಾ ಇದ್ದೀವಿ.
ನೀವು ಬನ್ನಿರಿ. ಹಾಂ, ಬನ್ನಿ, ಒಂದು ತೆಗೆದ್ಬಿಡಿ ಸರ್ ಇದೊಂದು.
Next sir, sir next
ಕಡೆ ಕಾರ್ಯಕ್ರಮ.
Ravi Naik, Ravi ಅವರು.
Ravi Nayak sir, selfie king, ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಸೆಲ್ಫಿ ಕಿಂಗ್ ಅವರು ಸಹ ಬಂದು ಇಲ್ಲಿ ಯಾವುದೇ ಆದ ಶೈಲಿಯಲ್ಲಿ ಸೆಲ್ಫಿಗಳನ್ನ ತೆಗೆದು ಫೋಟೋಗಳನ್ನ ಅಪ್ಲೋಡ್ ಮಾಡಿ ಕಾರ್ಯಕ್ರಮ ನಡೀತಾ ಇದ್ದಂಗೆ ಎಲ್ಲರಿಗೂ ಬದಲಾಗಿ ಫೋಟೋಗಳನ್ನ ಕಳಿಸ್ಕೊಡ್ತಾ ಇದ್ರು.
ಇಲ್ಲೂ ತೆಗಿತೀನಿ ನೋಡಿ.
ಹಾಗೂ ಹಾಡನ್ನು ಸುಧಾ ಹಾಡಿದ್ದಾರೆ. ಈಗಲೂ ಸಹ ಪ್ರಶಸ್ತಿ ತಗೊಳ್ಬೇಕಾದ್ರೂ ಸಹ ಅವರು ಸ್ವೀಕರಿಸಬೇಕಾದ್ರೂ ಸಹ ಅವರು ಸೆಲ್ಫಿ ತೆಗಿತಾ ಇದ್ದಾರೆ. ಹಾಗಾಗಿ ಅವ್ರಿಗೆ ಸೆಲ್ಫಿ ಕಿಂಗ್ ಅಂತಾನೆ ಹೇಳ್ತಾ ಇದೀವಿ. ನಮ್ಮೆಲ್ಲರ ಅಚ್ಚುಮೆಚ್ಚಿನ ಹಿರಿಯ ಕುಮಾರಸ್ವಾಮಿ ನಾಯಕರು ಸರ, ಸಾರಿ ರವಿ ನಾಯಕ್ ಸರ್ ನೋಡಿ ಸರ್, ಅವ್ರಿಗೆ ನಮ್ಮ ಕೃಷ್ಣಕುಮಾರ್ ಸರ್ ಪ್ರಶಸ್ತಿ ಪತ್ರ ಹಾಗೂ ಮೊಮೆಂಟೋ ಕೊಡೋ ಮೂಲಕ ಅವರನ್ನು ಸದಾ ಗೌರವಿಸ್ತಾ ಇದೀವಿ.
ಕೊಡ್ತಾರೆ ಕೊಡ್ತಾರೆ ಕೊಡ್ತಾರೆ. ಹಾಗೆ ಕೊಟ್ಬಿಡಿ ಸರ್.
ನಮ್ಮನ್ನೆಲ್ಲ ರಂಜಿಸಿದ್ದಾರೆ.
Thank you.
ಹಾಗಾಗಿ ಒಂದು ಅವ್ರಿಗೂ ಸಹ ನಮ್ಮೆಲ್ಲರ ಪರವಾಗಿ ಒಂದು ವಂದನೆಗಳು ಸಲ್ಲಿಸ್ತಾ ಇದೀವಿ.
ಸುಮಾರು ಫೋಟೋಸ್ ಕವರ್ ಮಾಡೋರು.
ಮುನ್ನೂರಾಗಿದೆ, ಮುನ್ನೂರು.
Okay sir,
so ಮುನ್ನೂರು ಫೋಟೋ ಆಲ್ರೆಡಿ ಅಪ್ಲೋಡ್ ಮಾಡಿದಾರಂತೆ, ತೆಗ್ದಿದಾರಂತೆ, ಸಾರಿ ತೆಗ್ದಿದಾರಂತೆ.
ಅಪ್ಲೋಡ್ ಇವಾಗ ಹಾಕ್ತಾ ಹಾಕ್ತೀನಿ ನೋಡಿ. Thank you, thank you very much.
ಹಾಗಾಗಿ ನಮ್ಮ ಆರ್ ವಿ ಸ್ಟುಡಿಯೋ ಪರವಾಗಿ ಅವರಿಗೆ ಒಂದು ಈ ಗೌರವ ವಂದನೆ.
Thank you, thank you very much.
ಹಾಂ, ಬನ್ನಿ ಸರ್.
ಇಟ್ಕೊಳ್ಳಿ ಸರ್.
ನೆಕ್ಸ್ಟ್ ನೋಡಿದ್ರೆ ವಿಜಯ್ ಕುಮಾರ್, ವಿಜಯ್ ಕುಮಾರ್ ಬರ್ಬೇಕಾಗಿ ಅವರು ಸಹ ನಮ್ಮ ಈ ಆರ್ ವಿ ಸ್ಟುಡಿಯೋ ಪ್ರೋಗ್ರಾಮ್ನಲ್ಲಿ ಹೆಚ್ಚಿನ ರೀತಿಯಲ್ಲಿ ಸಹಾಯ ಮಾಡಿ ರಂಜಿಸಿದ್ದಾರೆ.
ಗಾಡಿ ತಗೋಣ.
ಅವರು ಸಹ ಹಾಡು ಹೇಳಿದ್ದಾರೆ. ಅವ್ರಿಗೂ ಸಹ ನಮ್ಮ ಈ ಆರ್ ವಿ ಸ್ಟುಡಿಯೋ ಪರವಾಗಿ ಇವತ್ತಿನ ಕಾರ್ಯಕ್ರಮದ ಪರವಾಗಿ ಮೂಮೆಂಟ್ ಹಾಗೂ ಪ್ರಶಸ್ತಿ ಪತ್ರ. ಸರ್ ಫೋಟೋ ತೆಗಿ ಸರ್, ವಿಡಿಯೋ ಸರ್.
ಹೋಗೋಣ ಗಾಡಿ.
ತೆಗಿತಾ ಇದ್ದೀನಿ.
ನಮಗೆ ಮೀಟಿಂಗ್ ಸ್ಟಾರ್ಟ್ ಆಗುತ್ತೆ ಒಂಬತ್ತು ಗಂಟೆಗೆ. ನಾನು ಗಾಡಿ ಕುಂದಿಸ್ಬಿಡಿ, ನೀವೇನು ಬೇಕಾದ್ರೆ ಮಾಡ್ಕೊಳ್ಳಿ.
Okay sir.
ಹ್ಞೂ ರೀ, ಬರೀ ಹತ್ತು ಪರ್ಸೆಂಟ್ ಇದೆ ನನಗೆ ಒಂದು ಅವರ್
ಧನ್ಯವಾದಗಳು ವಿಜಯ್.
ಇದು ಮಾಡ್ಬೇಕಾಗುತ್ತೆ.
ನಿಮ್ಮೆಲ್ಲ ನೆರವಿಂದ ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆದಿದೆ. ಹಾಗಾಗಿ
ಚಾರ್ಜ್ ಆಗಲ್ಲ, ಚಾರ್ಜರ್ ತುಂಬಿಲ್ಲ ಹಾಕೋದು.
ನೆಕ್ಸ್ಟ್ ಯಾರು ಸರ್?
ಚಾರ್ಜ್ ಗಾಡಿ.
ನಮ್ದೇನು
ನಮ್ಮ ಸಿ ಕೆ ಕುಮಾರಸ್ವಾಮಿ ಅವ್ರ ಮಗ ಅವ್ರು ಬರ್ಬೇಕಾಗಿ ವಿನಂತಿ.
ಗಾಡಿ ಸ್ಟಾರ್ಟ್ ಮಾಡಬೇಕಾಗತ್ತೆ.
ಇಲ್ಲ ಬರ್
ಹತ್ತು ಪರ್ಸೆಂಟ್ ಇದೆ, ಓಡ್ತಾ ಇರುತ್ತಲ್ಲ.
ಸಿ ಕೆ ಇಂದ ಕೃಷ್ಣಕುಮಾರ್ ಹೇಳಿ ಚಿಕ್ಕದಾಗಿ ಹೇಳ್ತಾರೆ ಅಷ್ಟೇ. ಸಿ ಕೆ
ಇದೆ, ಒಂಬತ್ತು ಗಂಟೆ.
ಗೊತ್ತಾಯ್ತು.
ಹತ್ತು ಪರ್ಸೆಂಟ್ ಇದೆ ಇವಾಗ.
ನೀವು ಪೂರ್ತಿ
ಅದು ಓಡ್ತಾ ಇರುತ್ತೆ ಅಲ್ಲಿ ನೀವು ಬರೋದ್ರಲ್ಲಿ ಬರೋವರೆಗೆ.
ಸಿ ಕೆ ಕೃಷ್ಣಕುಮಾರ್ ಚಿಕ್ಕದಾಗಿ ಶಾರ್ಟ್ ಆಗಿ ಹೇಳ್ತೀನಿ.